ಕ್ರೈಸ್ತ ಬಾಂಧವರ ತೆನೆ ಹಬ್ಬ ಮೊಂತಿ ಫೆಸ್ಟ್ ಪ್ರಯುಕ್ತ ಸ್ಥಳೀಯ ಕೃಷಿಕರಿಗೆ ನೆರವಾಗುವ ನಿಟ್ಟಿನಲ್ಲಿ ಮಲ್ಪೆ ಸಮೀಪದ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನಲ್ಲಿ ಭಾನುವಾರ ತರಕಾರಿ ಸಂತೆಯನ್ನು ಆಯೋಜಿಸಲಾಗಿತ್ತು. ರೈತರು ತಮ್ಮ ತೋಟದಲ್ಲಿ ಬೆಳೆದ ತರಕಾರಿಗಳನ್ನು ತಂದು ಮಾರಾಟ ಮಾಡಲು ಸಾವಯವ ತರಕಾರಿ ಸಂತೆ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ, ತರಕಾರಿಯನ್ನು ಬೆಳೆಸಿದವರಿಗೆ ಮಧ್ಯವರ್ತಿಗಳ ಹಾವಳಿಯಿಂದಾಗಿ ಉತ್ತಮ ಬೆಲೆ ಲಭಿಸಬೇಕೆಂಬ ಸದುದ್ದೇಶದೊಂದಿಗೆ ಪ್ರತಿಯೊಬ್ಬರೂ ರಾಸಾಯನಿಕ ಮಿಶ್ರಿತ ಆಹಾರವನ್ನು ಮರೆತು ಸಾವಯವ ಗೊಬ್ಬರದಿಂದ ತಯಾರಿಸಿದ ತರಕಾರಿಯನ್ನು ಪಡೆಯುವ ನಿಟ್ಟಿನಲ್ಲಿ ಆಯೋಜಿಸಿರುವ ತರಕಾರಿ ಸಂತೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರಕೃತಿ ಎಲ್ಲಾ ಧರ್ಮದವರಿಗೂ ಸಮಾನವಾಗಿ ತನ್ನ ಸೊಬಗನ್ನು ನೀಡುತ್ತದೆ. ಅದರಂತೆ ಈ ಹಬ್ಬದ ಆಚರಣೆಗಳು ಸರ್ವಧರ್ಮದ ಸಹಭಾಗಿತ್ವದೊಂದಿಗೆ ನಡೆದಾಗ ಸೌಹಾರ್ದಯುತ ಸಮಾಜದ ನಿರ್ಮಾಣ ಸಾಧ್ಯವಾಗಲಿದೆ ಎಂದು ಸರ್ವಧರ್ಮ ಸಮನ್ವಯ ಸಮಿತಿಯೂ ಕೂಡ ತರಕಾರಿ ಸಂತೆಯಲ್ಲಿ ಕೈಜೋಡಿಸಿರುವುದು ವಿಶೇಷತೆಯಾಗಿದೆ ಎಂದರು.
ಇದು ಸಾಧಾರಣ ಆದಿ ಉಡುಪಿ ಸಂತೆ ಹಾಗೆ ಕಾಣ್ತಾ ಇದೆ ನನಗೆ, ಅದಕ್ಕಿಂತ ದೊಡ್ಡದು. ಕ್ಲಾಪ್ ಮಾಡಿ. ವೇದಿಕೆಯಲ್ಲಿ ಉಪಸ್ಥಿತರಿರುವ ರಮೇಶ್ ಪಿಳ್ಳೈರವರು, ಶಬೀರ್ ಸಾಬ್, ರಾಮಪ್ಪ ಸಾಲಿಯನ್, ಸಿರಾಜುದ್ದೀನ್ ಮತ್ತು ನಮ್ಮೆಲ್ಲ ಸಿಸ್ಟರ್, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಪಾಲನಾ ಮಂಡಳ ಸದಸ್ಯರು ಮತ್ತು ಎಲ್ಲರಿಗೆ ನಮಸ್ತೆ. ನೋಡಿ, ನಮ್ಮ ಕಥೋಲಿಕ್ ಸಭೆಗೆ ಒಂದು ಆಲೋಚನೆ ಬಂತು, ನಾವು ತರಕಾರಿ ತರಲು ಸಂತೆಗೆ ಹೋಗ್ಬೇಕು, ಸಂತೆ ನಮ್ಮ ಮನೆಗೆ ಬಂದ್ರೆ ಹೇಗೆ?
ಸಿಸ್ಟರ್ಲಿಯಾದ ರೈತರು ತರಕಾರಿ
ಈಗ ಸಂತೆಯನ್ನೇ ನಮ್ಮ ಮನೆಗೆ ತಂದಿದ್ದಾರೆ. ಎರಡು ಮೂರು ವಿಚಾರಗಳನ್ನು ಹೇಳ್ತೇನೆ ನಾನು. ನೋಡಿ, ಮೊದಲು ಮೊದಲಿಗೆ ಈ ಬೆಳೆ ಮಾಡ್ತಾರಲ್ಲ ಪಾಪದವರು, ಈ ಕೆಲವೊಮ್ಮೆ ಮಳೆ ಬಂದು ಎಲ್ಲ ಹಾಳಾಗೋಗಿದೆ.
ಮಗನ್ ತುಪ್ಪೆಲ್ಲ ಸಂಘ
ಉತ್ತಮ ಬೆಲೆ ಸಿಗಬೇಕಾದ್ರೆ ಮಧ್ಯವರ್ತಿಗಳು ಬರ್ತಾರೆ, ಅವರಿಗೆ ಒಳ್ಳೆ ಬೆಲೆ ಸಿಗ್ಬೇಕು, ಇದು ಫಸ್ಟ್ ಉದ್ದೇಶ. ಸೆಕೆಂಡ್, ಆರ್ಗ್ಯಾನಿಕ್ ಸಾವಯವ ಗೊಬ್ಬರ, ಕೆಮಿಕಲ್ಸ್ ಆಗಿದ್ದಲ್ಲ. ಕೆಮಿಕಲ್ಸ್ ತಿಂದು ನಮ್ಗೆಲ್ಲ ರೋಗ ಬಂದುಬಿಟ್ಟಿದೆ, ಎಲ್ಲದರಲ್ಲೂ ಕೆಮಿಕಲ್ಸ್. ಸೊ ಸಾವಯವ ಕೃಷಿ ನಮ್ಮ ನಿಮಗೆ ಫ್ರೆಶ್ ವೆಜಿಟೇಬಲ್ಸ್ ಸಿಗ್ಬೇಕಂತ ಕಥೋಲಿಕ್ ಸಭೆಯವರು ತುಂಬಾ ಪ್ರಯತ್ನ ಪಟ್ಟು ಎಲ್ಲಿ ಎಲ್ಲಿ ನಮ್ಮ ಮನೆಯಲ್ಲಿ ಮಾಡಿದ ಬೆಳೆ ಅಂತಂದಿದ್ದಾರೆ. ಮೂರನೇದು, ಇದಕ್ಕೆ ನೋಡಿ ನಾವು ಸರ್ವಧರ್ಮ ಸಾಮರಸ್ಯದ ಒಂದು ರಂಗನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ಸೃಷ್ಟಿ ಪ್ರಕೃತಿ ಒಬ್ಬರ ಆಸ್ತಿ ಅಲ್ಲ, ಎಲ್ಲ ಧರ್ಮದವರ ಆಸ್ತಿ ಇದು. ದೇವರು ಮಳೆ ಕೊಡುವಾಗ ಕ್ರಿಶ್ಚಿಯನ್ನರಿಗೆ ಸ್ವಲ್ಪ, ಹಿಂದೂಗಳಿಗೆ ಸ್ವಲ್ಪ ಅನ್ನೋದಲ್ಲ, ದದೋಷಮ ಬಂದಿದ್ದ ಬೇಕಾದಷ್ಟು ಕೊಡ್ತಾರೆ. ಈ ಪ್ರಕೃತಿ ನಮ್ಮ ಎಲ್ಲರದ್ದು, ಇದನ್ನು ನಾವು ರಕ್ಷಿಸುವುದು ನಮ್ಮೆಲ್ಲರ ಕೆಲಸ. ಲಾವ್ದಾತೋ ಸಿ ಸಂಡೇ, ಇವತ್ತು ಪರಿಸರದ ಭಾನುವಾರ. ಅದಕ್ಕೆ ನನ್ನ ಸ್ನೇಹಿತರೆಲ್ಲರೂ ಇಲ್ಲಿ ಇದ್ದಾರೆ ನೋಡಿ, ರಮೇಶ್ ಅವರಿದ್ದಾರೆ, ಶಬೀರ್ ಅವರಿದ್ದಾರೆ, ರಾಮಪ್ಪ ಸಾಲಿಯರಿದ್ದಾರೆ, ಸಿರಾಜ್ ಇದ್ದಾರೆ. C S I U P M C pastors ಅವರನ್ನ ಕರೆದಿದ್ದೆ ನಾನು, ಅವರಿಗೆ ಪೂಜೆ ಉಂಟಂತೆ, ಅವರು ನಮ್ಮ ಜೊತೆಗಿದ್ದಾರೆ ಇನ್ ಸ್ಪಿರಿಟ್. ಅದಕ್ಕಾಗಿ ಅದು ನಾಲ್ಕನೇದಾಗಿ ನಮ್ಮ ಕಥೋಲಿಕ್ ಸಭೆಯವರು ಒಂದು ಕಂಡೀಷನ್, ಕೆಲವೇ ಚಟುವಟಿಕೆಗಳು ಅದರ ಹೊರಗೆ ಹೋಗುದಿಲ್ಲ ಅವರು, ಅವರಿಗೆ ಯಾರು ಕಂಡೀಷನ್ ಮಾಡಿಟ್ಟಿದ್ದಾರೆ. ನಾನು ಹೇಳಿದೆ, ಹೊಸತನ ಆಲೋಚನೆ ಮಾಡಿ, think differently and have different programs. ಇದು ನಿಮ್ಮ ಸಂದೇಶ ಬೇರೆ ಕಥೋಲಿಕ್ ಸಭೆಗೆ ಹೋಗ್ಬೇಕು, ಕೇವಲ ಭಾಷಣ ಸ್ಪರ್ಧೆ ಮಾಡಿರೋದಲ್ಲ. ಹಾ, this is a creative idea. ನೋಡಿ, ಟೀಮ್ ವರ್ಕ್ ಇದೆ ಇದರಲ್ಲಿ. ನಮ್ಮ ರಾಬಿ ಮತ್ತು ಎಲ್ಲ ಏನ್ ಮಾಡಿದ್ರು, ಈ ವರ್ಷ ನಮ್ಮ ತೋಟದಲ್ಲೇ ಮಾಡ್ತೇವೆ ಕೃಷಿ. ಒಂದು ನೂರು ಗಿಡಗಳನ್ನ, ಬೆಂಡೆ ಗಿಡಗಳನ್ನ ಮತ್ತು ಒಳ್ಳೆ ಗಿಡಗಳನ್ನ ಅವರು ನಟರು. ಅದರಲ್ಲಿ ಸ್ವಲ್ಪ ತಡ ಆಯ್ತು ಇದು ಪ್ಲಾಂಟಿಂಗ್ ಸ್ಟಾರ್ಟ್ ಮಾಡುವಾಗ. ಈಗ ಬೆಳೆ ಬಂದಿದೆ. There is joy in your, ನಿಮ್ಗೆ ಸಂತೋಷ ಇರುವ ರಾಬಿ ಎಲ್ಲರವರಿಗೆ ಮತ್ತು ಬೇರೆಯವರಿಗೆ ಕೆಲಸ ಮಾಡಿದವರಿಗೆ, that is the joy. ಅವರು ಒಟ್ಟುಗೂಡಿ ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಜೊತೆಯಾಗಿ ಈ ಮೋತಿ ಫೆಸ್ಟ್ ಅನ್ನು ಆಚರಿಸೋಣ. ಇಲ್ಲಿರುವ ವೆಜಿಟೇಬಲ್ಸ್ ಅದು ಸಾವಯವ ಗೊಬ್ಬರದ್ದು ಫ್ರೆಶ್.
ತೊಟ್ಟಂ, ತೆಂಕನಿಡಿಯೂರು, ಬಡಾನಿಡಿಯೂರು, ಮಲ್ಪೆ ಭಾಗದ ರೈತರು ಸಾವಯವ ಗೊಬ್ಬರದಿಂದ ಬೆಳೆದ ಬೆಂಡೆಕಾಯಿ, ಹೀರೆ, ಹರಿವೆ, ಅಲಸಂದೆ, ಬಸಳೆ, ಇತರ ತರಕಾರಿಗಳನ್ನು ತಂದು ಮಾರಾಟಕ್ಕಿಟ್ಟಿದ್ದರು. ತರಕಾರಿ ಸಂತೆಗೆ ಹಲವರು ಭೇಟಿ ನೀಡಿ ಶುದ್ಧ, ಸಾವಯವ ತರಕಾರಿ ಖರೀದಿಸಿದರು. ಯಾವುದೇ ಮಧ್ಯವರ್ತಿಗಳು, ದಲ್ಲಾಳಿಗಳ ಕಿರಿಕಿರಿ ಇಲ್ಲದೆ ರೈತರು ನೇರವಾಗಿ ತಮ್ಮ ತೋಟದಲ್ಲಿನ ತರಕಾರಿಗಳನ್ನು ಮಾರಿದರು.
ತೊಟ್ಟಂ ಇಲ್ಲಿ ಮರಿಯಮ್ಮನ ಹಬ್ಬದ ದಿವಸ ಈ ಸಾವಯವ ಕೃಷಿಯ ಒಂದು ತರಕಾರಿ ಒಂದು ಮೇಳ ಮೇಳವನ್ನು ಇಲ್ಲಿ ಕ್ರಿಶ್ಚಿಯನ್ ಸಮುದಾಯದವರು ಅವರ ಮುತುವರ್ಜಿಯನ್ನು ವಹಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ಇಂದಿನ ದಿನ ಅವರು ಸಾರ್ವಜನಿಕರಿಗೂ ಆ ತರಕಾರಿಯ ಆ ಸಾವಯವ ತರಕಾರಿಯ ಆ ಒಂದು ಮಹತ್ವ ಏನು ಎಂಬುದನ್ನು ಅವರು ಒಳ್ಳೆಯ ರೀತಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಹಾಗೂ ಇಲ್ಲಿಯ ಧರ್ಮಗುರುಗಳ ಗುರುಗಳಾದ ಫಾದರ್ ಡೆನಿಸ್ ಡೆಸ್ ಅವರ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಕ್ರಿಶ್ಚಿಯನ್ ಸಮುದಾಯದವರು ಅವರವರ ಮನೆಯಲ್ಲಿಯೂ ಕೂಡ ತರಕಾರಿಯನ್ನು ಬೆಳೆಸಿ ಇಲ್ಲಿ ತಂದು ಅವರ ಎಲ್ಲ ಕ್ರಿಶ್ಚಿಯನ್ ಸಮುದಾಯಕ್ಕೆ ಹಾಗೂ ಎಲ್ಲ ನಮ್ಮ ಒಂದು ಹೊರಗಿನ ಇತರ ಜಾತಿಯ ಎಲ್ಲ ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ ಎಲ್ಲರೂ ಸೇರಿ ಆ ಸಾವಯವ ಗೊಬ್ಬ ಒಂದು ತರಕಾರಿಯನ್ನು ಖರೀದಿ ಮಾಡುವ ಹಾಗೂ ಅದರ ಆ ಒಂದು ಉದ್ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಉದ್ಘಾಟನೆ ಮಾಡಿ ಸರ್ವಧರ್ಮ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ರಮೇಶ್ ತಿಂಗಳಯ್ಯರವರು ಹಾಗೂ ಶಬೀರ್ ಸಾಹೇಬರು ಹಾಗೂ ಹಲವಾರು ಅವರ ಮುಸ್ಲಿಂ ಸಮುದಾಯದವರು ಬಂದು ಇನ್ನು ಈ ದಿನ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ನಮ್ಮದೊಂದು ಆಲೋಚನೆ ಎಂದರೆ ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ಒಂದು ಈ ಸಾವಯವ ಕೃಷಿಯ ಒಂದು ಇತರ ಈ ಎಲ್ಲ ಸಾರ್ವಜನಿಕರಿಗೂ ಅದನ್ನೊಂದು ಆ ವಿತರಣೆ ಮಾಡುವಂಥ ಒಂದು ವಿಷಯದಲ್ಲಿ ಎಲ್ಲ ಆ ಏನು ವ್ಯಾಪಾರಸ್ಥರೆಲ್ಲ ಇದ್ದಾರೆ ಅವರನ್ನೆಲ್ಲರನ್ನೂ ಕರೆದು ಒಂದೇ ಕಡೆಯಲ್ಲಿ ಎಲ್ಲರಿಗೂ ಆ ಒಂದು ಆ ಕೃಷಿಯ ಆ ಒಂದು ತರಕಾರಿಯನ್ನು ಈ ದಿನದ ಹಬ್ಬದ ದಿವಸ ವಿತರಿಸುವಂಥ ಒಂದು ವ್ಯವಸ್ಥೆಯನ್ನು ಇನ್ನು ಮುಂದಿನ ದಿನಗಳಲ್ಲಿ ಫಾದರ್ ಡೆನಿಸ್ ಎಸ್ ಅವರ ಒಂದು ಒಂದು ಕನಸುಂಟು, ಅದನ್ನೊಂದು ನನಸಾಗಿ ಮಾಡಲಿಕ್ಕೆ ಎಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡುವಂಥ ನನ್ನ ಒಂದು ಕಳಕಳಿ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಈ ತೊಟ್ಟಂನ ಸಂತ ಅನ್ನಮ್ಮ ಚರ್ಚ್ನವರು ಮಾಡಿದ ಇಂದಿನ ತರಕಾರಿ ಮೇಳ, ಈ ಮರಿಯಮ್ಮನವರ ಜನ್ಮದಿನದ ಪ್ರಯುಕ್ತ ಜನರಿಂದ ಸಾವ ಬೆಳೆಸಿ ಬೆಳೆದಲಾದ ತರಕಾರಿಯನ್ನು ತಂದು ಅವರಿಂದವೇ ಇಲ್ಲಿ ಸೇಲ್ ಮಾಡುವ ಒಂದು ಇದನ್ನು ಮಾಡಿದ್ದಾರೆ. ಪದ್ಧತಿಯನ್ನು ಬಹಳ ಉತ್ತಮವಾಗಿದೆ. ಇದು ಬೇರೆಯವರಿಗೂ ಮಾದರಿಯಾಗಿದೆ. ಇಂದಿನ ಯುವ ಜನತೆ ಮುಖ್ಯವಾಗಿ ಕೃಷಿಯನ್ನು ಏನೊಂದು ಮರೆತು ಬಿಟ್ಟಿದ್ದಾರೆ, ಅವರಿಗೆ ಒಂದು ನೆನಪಿಸುವ ಇಂತಹ ಕಾರ್ಯಕ್ರಮ ಇದು ಬೇರೆಯವರಿಗೂ ಮಾದರಿಯಾಗಿದೆ. ಪ್ರತಿಯೊಬ್ಬರೂ ಇಂಥ ಕಾರ್ಯಕ್ರಮವನ್ನು ತಮ್ಮಲ್ಲಿ ಮಾಡಬೇಕು, ಸಣ್ಣ ಮಟ್ಟದಲ್ಲಾದರೂ ಸರಿ. ಈ ಕೃಷಿ ಸಾವಯವ ಕೃಷಿಯನ್ನು ನಾವು ಉತ್ತೇಜಿಸಬೇಕು. ಇಂದಿನ ಈ ಕೆಮಿಕಲ್ ಯುಗದಲ್ಲಿ ಇಂಥ ವಸ್ತು ಸಿಕ್ಕುವ ಸಿಕ್ಕುವಂಥ ಒಂದು ಇದನ್ನು ನಾವು ಮಾಡಬೇಕು. ಇದು ಬಹಳ ಉತ್ತಮವಾದ ಕೆಲಸ. ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you.
ಕಾರ್ಯಕ್ರಮದಲ್ಲಿ ಚರ್ಚ್ ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ಲೆಸ್ಲಿ ಆರೋಜ, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, ಇಪ್ಪತ್ತು ಆಯೋಗಗಳ ಸಂಯೋಜಕಿ ವನಿತಾ ಫೆರ್ನಾಂಡಿಸ್, ಕಾನ್ವೆಂಟಿನ ಸುಪೀರಿಯರ್ ಸಿಸ್ಟರ್ ಸುಷ್ಮಾ, ಕಥೋಲಿಕ್ ಸಭಾ ಅಧ್ಯಕ್ಷರಾದ ವೀಣಾ ಫೆರ್ನಾಂಡಿಸ್, ಸರ್ವಧರ್ಮ ಸಮನ್ವಯ ಸಮಿತಿ ಅಧ್ಯಕ್ಷರಾದ ರಮೇಶ್ ತಿಂಗಳಾಯ, ಪದಾಧಿಕಾರಿಗಳಾದ ರಾಮಪ್ಪ ಸಾಲಿಯಾನ್, ಶಬೀರ್ ಸಾಹೇಬ್, ಸಿರಾಜ್ ಮಲ್ಪೆ ಉಪಸ್ಥಿತರಿದ್ದರು. ಲವೀನಾ ಫೆರ್ನಾಂಡಿಸ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಹೆಸರು ಲವಿನಾ ಫೆರ್ನಾಂಡಿಸ್, ನಾನಿಲ್ಲಿ ತೊಟ್ಟಂ ನಿವಾಸಿ. ಸೆಪ್ಟೆಂಬರ್ ಎಂಟರಂದು ನಾವು ಮೋಂತಿ ಹಬ್ಬ, ತೆನೆ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬಕ್ಕೆ ನಾವು ಕಥೋಲಿಕ ಕ್ರೈಸ್ತ ಬಾಂಧವರು ಹೆಚ್ಚಾಗಿ ಸಸ್ಯಾಹಾರ ಭೋಜನವನ್ನು ಮಾಡುತ್ತೇವೆ. ಎಲ್ಲ ಕುಟುಂಬದ ಹಿರಿಯ ಸದಸ್ಯರು ಈ ಹಬ್ಬದಲ್ಲಿ ಸಂಭ್ರಮೋಲ್ಲಾಸದಿಂದ ಆಚರಿಸುತ್ತಾರೆ. ಈ ಹಬ್ಬದ ವಿಶೇಷತೆ ಏನೆಂದರೆ, ಈ ಹಬ್ಬದಲ್ಲಿ ನಾವು ತರಕಾರಿಯನ್ನು ಹೆಚ್ಚಾಗಿ ಉಪಯೋಗಿಸುತ್ತೇವೆ. ನಮ್ಮ ತೊಟ್ಟಂ ಕಥೋಲಿಕ ಸಭೆಯು ಈ ತರಕಾರಿಯು ನಮ್ಮ ಸಮಸ್ತ ಸ್ಥಳೀಯ ಬಾಂಧವರಿಗೆ ಒಂದೇ ಸೂರಿನಡಿ ಸಿಗಬೇಕೆಂಬ ಉದ್ದೇಶದಿಂದ ಈ ತರಕಾರಿ ಸಂತೆಯನ್ನು ಆಯೋಜಿಸಿದ್ದು. ಇದರಲ್ಲಿ ಎಲ್ಲ ಬಗೆಯ ತರಕಾರಿಗಳು ಅಂದರೆ ನಮ್ಮ ಕಥೋಲಿಕ ಕ್ರೈಸ್ತರಿಗೆ ಸಿಗಬೇಕು ಎಂಬುದು ಅವರ ಉದ್ದೇಶ. ಅದೇ ರೀತಿ ಈ ಮೋಂತಿ ಹಬ್ಬ, ಮೋಂತಿ ಹಬ್ಬದಲ್ಲಿ ನಾವು ಮರಿಯ ಮರಿಯಮ್ಮನಿಗೆ ಪ್ರಥಮ ಪ್ರಾಶಸ್ತ್ಯವನ್ನು ನೀಡುತ್ತೇವೆ. ದೇವ ದೇವಪುತ್ರನಿಗೆ ಈ ಸೃಷ್ಟಿಯಲ್ಲಿ ಅವತಾರ ಧರಿಸಲು ಮೇರಿಯಮ್ಮನೇ ಕಾರಣ. ಹಾಗಾಗಿ ಅವರ ದಿನವನ್ನು ನಾವು ತೆನೆ ಹಬ್ಬವಾಗಿ ಆಚರಿಸುತ್ತೇವೆ. ಈ ಹಬ್ಬದಂದು ನಾವು ಹೊಸ ತೆನೆಯನ್ನು ಮನೆಗೆ ತಂದು ಆಶೀ ಚರ್ಚಿನಲ್ಲಿ ಆಶೀರ್ವದಿಸಿದ ಹೊಸ ತೆನೆಯನ್ನು ಮನೆಗೆ ತಂದು ಕುಟುಂಬದ ಎಲ್ಲ ಸದಸ್ಯರು ಸಂಭ್ರಮದಿಂದ ಅದನ್ನು ಸೇವಿಸಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಧನ್ಯವಾದಗಳು.
ತೊಟ್ಟಂ ದೇವಾಲಯದ ಶ್ರೀ ಸಾಮಾನ್ಯರ ಆಯೋಗ, ಕಥೋಲಿಕ್ ಸಭಾ ಸಂಘಟನೆಯ ವಿಶಿಷ್ಟ ಪ್ರಯತ್ನ ಯಶಸ್ವಿಯಾಯಿತು. ಸ್ಥಳೀಯ ಸರ್ವಧರ್ಮ ಸಮನ್ವಯ ಸಮಿತಿಯೂ ಕೂಡ ಇದಕ್ಕೆ ಕೈಜೋಡಿಸಿತ್ತು. ಸ್ಥಳೀಯ ಕಲ್ಮಾಡಿ, ಕೆಮ್ಮಣ್ಣು, ಕಲ್ಯಾಣಪುರ ಭಾಗದ ಕ್ರೈಸ್ತ ಬಾಂಧವರು ತರಕಾರಿ ಸಂತೆಯಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆದರು. ಅಲ್ಲದೆ ತರಕಾರಿಗಳನ್ನು ಕೊಂಡೊಯ್ಯಲು ಕಡ್ಡಾಯವಾಗಿ ಪರಿಸರ ಸ್ನೇಹಿ ಚೀಲಗಳನ್ನು ತರಲು ಸೂಚಿಸಿರುವುದು ಮತ್ತೊಂದು ವಿಶೇಷವಾಗಿತ್ತು.